ಎಲ್ಲರಿಗೂ ನಮಸ್ಕಾರ. ಇವತ್ತು ಸ್ಪೆಷಲ್ ಆದ ಕಜ್ಜಾಯ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನೀವು ಅಕ್ಕಿ ನೆನೆಸಬೇಕು, ಹಿಂದೆ ಎರಡು ದಿನದ ಹಿಂದೆ ಪಾಕ ಚೆನ್ನಾಗಿ ಕರೆಕ್ಟಾಗಿ ತೆಗಿಬೇಕು, ಆ ಥರ ಏನೂ ಇಲ್ಲ. ಈಸಿಯಾಗಿ ಸುಲಭವಾಗಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಒಂದು ಕಡಾಯಿಗೆ ನಾನು ಒಂದು ನಾಲ್ಕು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿ ಚೆನ್ನಾಗಿ ಹುರಿದು ಇಟ್ಕೋತಾ ಇದ್ದೀನಿ. ಈಗ ಅದೇ ಪಾತ್ರೆಗೆ ನಾನು ಎರಡು ಬಟ್ಲಷ್ಟು ಬೆಲ್ಲನ ಪುಡಿ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಅದಕ್ಕೆ ನೀವು ಒಂದರಿಂದ ಒಂದೂವರೆ ಗ್ಲಾಸಷ್ಟು ನೀರನ್ನು ಸೇರಿಸ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಬಂದು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ರೆ ಇಷ್ಟು ಬೆಲ್ಲ ತೊಗೊಂಡ್ರೆ ಸಾಕು. ಇದನ್ನು ನಾನೀಗ ಚೆನ್ನಾಗಿ ಮೆಲ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಇದನ್ನು ನೀಟಾಗಿ ಮೆಲ್ಟ್ ಮಾಡಿಕೊಂಡು ಅದರಲ್ಲಿರುವಂತಹ ಕಸಗಳೇನಾದ್ರು ಇರುತ್ತೆ ಬೆಲ್ಲದಲ್ಲಿ, ಅದನ್ನು ಚೆನ್ನಾಗಿ ಸೋಸ್ಕೋಬೇಕು. ನೀವು ಅದನ್ನು ಶುದ್ಧಿ ಮಾಡಿಕೊಂಡ್ರೆ ಅದರಲ್ಲಿ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಕಲ್ಲುಗಳಿರುತ್ತೆ, ಅದ್ಯಾವುದೂ ಇರಲ್ಲ. ನೋಡಿ, ಈ ಥರ ಶುದ್ಧಿ ಮಾಡ್ಕೋಬೇಕು. ಈಗ ಆ ಪಾತ್ರೆನ ತೊಳ್ಕೊಂಡು ಅದೇ ಪಾತ್ರೆಗೆ ನಾನು ಇದು ಈ ಲಿಕ್ವಿಡ್ನ ಹಾಕ್ಕೊಂಡು ಬಾಯ್ಲ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಾಯ್ಲ್ ಆಗಲಿ. ನಿಮಗೆ ಗೊತ್ತಾಗುತ್ತೆ ಬಾಯ್ಲ್ ಆದಮೇಲೆ ಸ್ವಲ್ಪ ಅಂಟಿನ ಥರ ಬರಬೇಕದು. ಏನು ಪಾಕ ಆ ಥರ ಒಂದೆಳೆ ಪಾಕ ಫುಲ್ ಬರಬೇಕಂತಿಲ್ಲ. ಲೈಟಾಗಿ ಅಂಟು ಥರ ಬಂದಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಹುರ್ಕೊಂಡಿರುವ ಎಳ್ಳನ್ನು ಹಾಕಬೇಕು. ಎಳ್ಳನ್ನು ಹಾಕಿ ಅದಕ್ಕೆ ನಾನು ಒಂದು ಕಪ್ಪಷ್ಟು ಕೊಬ್ಬರಿಯನ್ನು, ಒಣ ಕೊಬ್ಬರಿಯನ್ನು ಚೆನ್ನಾಗಿ ಪುಡಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದಷ್ಟನ್ನು ಹಾಕಿ ಇದು ಸ್ವಲ್ಪ ಕುದಿ ಬಂದ ಮೇಲೆ ನೀರು ಚೆನ್ನಾಗಿ ಕುದಿಯುವಾಗ ಈಗ ಅಕ್ಕಿ ಹಿಟ್ಟನ್ನು ಹಾಕಬೇಕು. ನಾನು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಇದನ್ನು ನೀವು ನೆನೆಸಿ ಪುಡಿ ಮಾಡಿಟ್ಕೊಳ್ಳೋದು ಆ ಥರ ಏನೂ ಇಲ್ಲ. ನಾರ್ಮಲಾಗಿ ನೀವು ಅಂಗಡಿಯಿಂದ ತಂದಿರ್ತೀರಲ್ಲ ಆ ಹಿಟ್ಟನ್ನೇ ಡೈರೆಕ್ಟಾಗಿ ಹಾಕ್ಕೋಬೋದು. ನೋಡಿ, ಈಗ ಇದನ್ನು ಚೆನ್ನಾಗಿ ತಿರ್ಸ್ಕೋಬೇಕು. ಚೆನ್ನಾಗಿ ತಿರ್ಸಿದಾಗ ಈ ಥರ ಬರುತ್ತೆ. ಅದಕ್ಕೆ ನೀವು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ತಿರ್ಸ್ಕೋಬೇಕು. ಹಾಕಿ ನೀವು ಒಂದು ಎರಡು ನಿಮಿಷ ಹಾಗೆ ಬಿಡಬೇಕದು. ಬಿಟ್ಟಾಗ ಅದು ಸ್ವಲ್ಪ ಅಂಟಿನಂಶ ಥರ ಬರುತ್ತೆ. ನೋಡಿ, ಈಗ ಇದನ್ನು ನೀವು ಚ ಸಣ್ಣದ ಬಾಲ್ ಥರ ಮಾಡಿಕೊಂಡು ಒಂದು ಲೋಟ ನೀರಲ್ಲಿ ಹಾಕಿ ಟೆಸ್ಟ್ ಮಾಡಿದ್ರೆ ನೋಡಿ, ಈಗ ಹಾಕಿದ್ದೀನಿ ಒಂದು ಲೋಟ ನೀರಿಗೆ. ಅದು ಸ್ಪ್ರೆಡ್ ಆಗಬಾರ್ದು ಆ ಅಕ್ಕಿ ಹಿಟ್ಟು, ಹಾಗೆ ಉಂಡೆ ಹಾಗೆ ಕರೆಕ್ಟಾಗಿರಬೇಕು. ಕೈಯಲ್ಲಿ ತೆಗೆದ್ರೂ ಕೂಡ ಉಂಡೆ ಥರನೇ ಇರಬೇಕು, ಸ್ಪ್ರೆಡ್ ಆಗಬಾರ್ದು. ಅಷ್ಟಾದರೆ ಸಾಕು. ಈಗ ನಾನು ಇದನ್ನು ಇಳಿಸ್ಕೊತಾ ಇದ್ದೀನಿ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು ಇದನ್ನು, ಹಿಟ್ಟನ್ನು. ಸ್ವಲ್ಪ ಬೆಚ್ಚ ಬೆಚ್ಚಗೆ ಬಿಸಿ ಬಿಸಿ ಇರುವಾಗಲೇ ಇದನ್ನು ಮಾಡಬೇಕು. ತುಂಬ ತಣ್ಣಗಾಗಕ್ಕೆ ಅಕ್ಕಿ ಹಿಟ್ಟನ್ನು ಬಿಡಬಾರ್ದು. ನೋಡಿ, ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜನ್ನು ಈಗ ತಟ್ಕೋಬೇಕು. ತುಂಬ ತೆಳ್ಳದಾಗಿ ತಟ್ಕೋಬಾರ್ದು, ಅದು ನೀವು ಎಣ್ಣೆಗೆ ಹಾಕಿದಾಗ ಇಮಿಡಿಯೇಟ್ ಕಟ್ಟಾಗಿ ಹೋಗುತ್ತೆ. ನೋಡಿ, ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ಈಗ ಬನ್ನಿ, ಎಣ್ಣೆ ಚೆನ್ನಾಗಿ ಕಾದಿದೆಯಾ ಅಂತ ಹೇಗೆ ಚೆಕ್ ಮಾಡೋದು ಅಂದರೆ, ಒಂದು ಚಿಕ್ಕ ಬಾಲನ್ನು ಬಾಲ್ ಥರ ಮಾಡಿ ಎಣ್ಣೆಗೆ ಹಾಕಿದಾಗ ಅದ್ರ ಸುತ್ತ ಈ ಥರ ಬಬಲ್ ಥರ ಬರಬೇಕು. ಅಷ್ಟು ಬಂದರೆ ಸಾಕು. ಈಗ ಇದನ್ನು ನಾನು ಎಣ್ಣೆಗೆ ಹಾಕ್ತಾ ಇದ್ದೀನಿ. ನೋಡಿ, ನಿಧಾನವಾಗಿ ಹಾಕಿ, ತುಂಬ ಸಾಫ್ಟಾಗಿರುತ್ತದು, ಕಟ್ಟಾಗತ್ತೆ. ಹುಷಾರಾಗಿ ಹಾಕಿ ನಿಧಾನವಾಗಿ ತೆಗೆದು ನೋಡಿ, ಈ ಥರ ಎರಡೂ ಕಡೆನೂ ಬೇಯಿಸ್ಕೋಬೇಕು. ನೀವು ಫಸ್ಟು ಹಾಕುವಾಗ ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಆಮೇಲೆ ನೀವು ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸಾಕು. ಗೋಲ್ಡನ್ ಬ್ರೌನ್ ಬರೋದು ಬೇಡ, ಗೋಲ್ಡನ್ ಕಲರ್ ಬರೋ ತನಕ ಮಾಡಿ. ಇದನ್ನು ನೀವು ಎಣ್ಣೆಯಿಂದ ತೆಗೆದ ಮೇಲೆ ಇದ್ರ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ. ನೋಡಿ, ಈಗ ಇದನ್ನು ಇದಾಗಿದೆ. ಇದರಲ್ಲಿರೋ ಎಕ್ಸಸ್ ಎಣ್ಣೆನ ನೀವು ಒಂದು ಸ್ಪೂನ್ ಬಳಸ್ಕೊಂಡು ಇನ್ನೊಂದು ಸ್ಪೂನಲ್ಲಿ ಪ್ರೆಸ್ ಮಾಡಿ, ಆವಾಗ ಎಲ್ಲ ಎಣ್ಣೆನೂ ಬಿದ್ದೋಗುತ್ತೆ. ಇದರಲ್ಲಿ ಎಣ್ಣೆನೇ ನಿಮಗೆ ಎಣ್ಣೆ ಅಂತ ನಿಮಗೆ ಇದು ತೆಗೆದ ಮೇಲೆ ಅಷ್ಟು ಎಣ್ಣೆ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ರೆಡಿಯಾಗಿದೆ. ಈಗ ಇದನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ತಿನ್ನುವಾಗ ತುಂಬ ಕಜ್ಜಾಯದಲ್ಲಿ ಎಣ್ಣೆ ಇದೆ ಆ ಥರ ಏನೂ ಇರಲ್ಲ. ಇಲ್ಲಿ ನಾವು ಮಾಡಿರೋದ್ರಿಂದ ಈ ಥರ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಇದನ್ನು ಮಾಡಿ ನೋಡಿ. ಇದೊಂದು ಹೊಸ ಟೈಪಾಗಿ ಮಾಡಿರುವಂತಹ ಕಜ್ಜಾಯ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸೇಮ್ ಹಾಗೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನೀವು ಇದನ್ನು ಎಷ್ಟು ದಿನ ಬೇಕಾದ್ರೂ ಹೊರಗಡೆ ಇಟ್ಕೊಂಡು ತಿನ್ಬೋದು. ಮತ್ತು ಈ ಹಿಟ್ಟನ್ನು ಬೇಕಾದರೂ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಟ್ರೈ ಮಾಡಿ. ನನ್ನ ಈ ರೆಸಿಪಿ ಇಷ್ಟ ಆದರೆ ಈ ರೆಸಿಪಿನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Thanks for watching.